ಜವರಾಯಣ್ಣವರು ಈಗಾಗಲೇ ಎಲ್ಲ ವಾರ್ಡ್ಗಳ ಸಭೆಯನ್ನ ಈಗಾಗಲೇ ವಾರ್ಡ್ ವೈಸ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ದೊಡ್ಡಬಿದ್ರಕಲ್ ವಾರ್ಡು, ವಾರ್ಡ್ ನಂಬರ್ ನಲವತ್ತು, ಈ ವಾರ್ಡ್ನ ಎಲ್ಲ ಇವತ್ತು ತಾವೆಲ್ಲ ಸಂಜೆ ಐದು ಗಂಟೆಗೆ ಬಂದಿದ್ದೀರಿ. ಮೊದಲನೇದಾಗಿ ಎಲ್ಲ ನಮ್ಮ ದೊಡ್ಡಬಿದ್ರಕಲ್ ವಾರ್ಡ್ನ ವೇದಿಕೆಯಲ್ಲಿ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮಹಿಳಾ ಮುಖಂಡರು, ಪಕ್ಷದ ಎಲ್ಲ ಪದಾಧಿಕಾರಿಗಳು, ತಮ್ಗೆಲ್ಲ ಮೊದಲನೇದಾಗಿ ಪಕ್ಷದ ವತಿಯಿಂದ ತಮ್ಗೆಲ್ಲ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ವೇದಿಕೆಯಲ್ಲಿ ನಾಲ್ಕು ಬಾರಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬಹಳ ದೊಡ್ಡ ವಿಧಾನಸಭಾ ಕ್ಷೇತ್ರ. ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಚುನಾವಣೆ ಎದುರಿಸೋದು ಸುಲಭದ ಮಾತಲ್ಲ. ತಮ್ಗೆಲ್ಲ ಗೊತ್ತಿದೆ ಈಗ ಚುನಾವಣೆಗಳು ಅಂತಂದ್ರೆ ಯಾವ ರೀತಿ ನಡೀತವೆ ಅಂತೇಳಿ ತಮ್ಗೆಲ್ಲ ಗೊತ್ತಿದೆ. ಅಂತ ಒಂದು ಈ ಒಂದು ನಾಲ್ಕು ಚುನಾವಣೆ ಎದುರಿಸಿ ಮುಂದೆ ಬರ್ತಕ್ಕಂಥ ಐದನೇ ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಜವರಾಯಣ್ಣವರು ಶಾಸಕರಾಗೇ ಆಗ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅವರು ನಮ್ಮ ತಂದೆ ಸಮಾನರಿದ್ದಾರೆ. ನಾನು ಬೆಂಗಳೂರು ಗ್ರಾಮಾಂತರದಲ್ಲಿ ಚುನಾವಣೆ ನಿಂತಿದ್ದೆ, ತಮಗೆಲ್ಲ ಗೊತ್ತಿದೆ. ಚುನಾವಣೆಗಳಂದ್ರೆ ಸುಲಭ, ಲೋಕಲ್ ಬಾಡಿ ಚುನಾವಣೆ, ಅದು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಯಾವ ರೀತಿ ಚುನಾವಣೆಗಳು ನಡೀತವೆ ಅಂತೇಳಿ ಚುನಾವಣೆಗೆ ಯಾರು ಸ್ಪರ್ಧೆ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಿದೆ. ಹಾಗಾಗಿ ಈ ವೇದಿಕೆ ಮೇಲೆ ಹಿರಿಯರು, ತಂದೆ ಸಮಾನರು, ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಶಾಸಕರು ಆಗಿರ್ತಕ್ಕಂಥ ಜವರಾಯಣ್ಣವರೇ, ಇನ್ನೊಬ್ರು ನಮ್ಮ ಪಕ್ಷದ ಎಲ್ಲ ಆಗು ಹೋಗುಗಳನ್ನ ನೋಡ್ತಕ್ಕಂಥವ್ರು ಪೂಜ್ಯ ದೇವೇಗೌಡರು ಸಾಹೇಬ್ರ ಸಮಾನರು, ಸರಿಸಮಾನರು, ನಮ್ಗೆಲ್ಲ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಮಾಜಿ ಶಾಸಕರು ಆಗಿರ್ತಕ್ಕಂಥ ಶ್ರೀಯುತ ತಿಪ್ಪೇಸ್ವಾಮಿ ಸಾಹೇಬ್ರೆ, ಇನ್ನೊಬ್ರು ನನ್ನ ಆತ್ಮೀಯ ಸ್ನೇಹಿತರು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಪ್ರಮುಖ ಎಲ್ಲ ಆಗು ಹೋಗುಗಳನ್ನ ನೋಡ್ತಕ್ಕಂಥ ನಮ್ಮ ಹನುಮಂತೇಗೌಡರು, ಅವರು ಸಹ ಚುನಾವಣೆಯಲ್ಲಿ ಇದೇ ಪಕ್ಕದ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಇಲ್ಲಿ ಕಾರ್ಪೊರೇಟರ್ ಸಹ ಆಗಿದ್ರಲ್ವಾ. ಆದ್ರೆ ಅವರು ಸಹ ಏನು ಮುಂದೆ ಬರ್ತಕ್ಕಂಥ ಯಾವುದೇ ಚುನಾವಣೆ ಇರಲಿ, ಅವ್ರು ಸ್ವಲ್ಪ ಸಕ್ರಿಯವಾಗಿದ್ದಾರೆ, ಆದ್ರೆ ಪಕ್ಷದ ಎಲ್ಲ ಆಗುವಾಗಲಿಗೂ ಬರೋದಿಲ್ಲ, ಇಲ್ಲಿ ಕ್ಷೇತ್ರದಲ್ಲಿ ಮಾತ್ರ ಇರ್ತಾರೆ. ನಾನು ಯಾವಾಗೂ ಸಹ ಹೇಳ್ತಾ ಇದ್ದೀನಿ, ಅವಾಗ ನಾನು ಫೋನಲ್ಲೂ ಸಹ ಮಾತಾಡ್ತಾ ಇದ್ದೆ, ಅದಕ್ಕೆ ಹೇಳ್ತಾ ಇದ್ರು ಅವರು, ತಮಾಷೆ ತಮಾಷೆಗೆ ಹೇಳ್ತಾ ಇದ್ರು, ಗೊತ್ತಲ್ಲ ನಾವು ಚುನಾವಣೆ ಮಾಡಿ ಯಾವ ರೀತಿ ಕಷ್ಟದಲ್ಲಿ ಇರ್ತೀರಿ ಅಂತ, ಸಾಲ ತೀರ್ಸ್ಬೇಕಾದ್ರೆ ಸ್ವಲ್ಪ ಬಿಸ್ನೆಸ್ ಮಾಡ್ಬೇಕಲ್ಲ ಅಂತ. ನಾವು ಅವರಂಗೆ ಮಾಡ್ಕೊಂಡ್ ಬಂದಿರೋರು ಚುನಾವಣೆಗಳು. ಹಾಗಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ, ಹನುಮಂತೇಗೌಡರು ಸ್ವಲ್ಪ ಎಲ್ಲ ನಮ್ಮ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಅವ್ರು ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟು ನಮ್ಮ ಜೊತೆ ಇನ್ನ ಕೈ ಜೋಡಿಸ್ಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಇನ್ನೊಬ್ರು ನಮ್ಮ ಬೆಂಗಳೂರು ಮಹಾನಗರದ ಮಹಿಳಾ ಘಟಕದ ಅಧ್ಯಕ್ಷರು, ತಮ್ಗೆಲ್ಲ ಗೊತ್ತಿರ್ಬೇಕು, ಯಾರು ಸ್ವಲ್ಪ ಜವರಾಯನವ್ರಿಗೂ ಅವ್ರು ಬಹಳ ತೊಂದರೆ ಕೊಡ್ತಾ ಇರ್ತಾರೆ ಸಂಘಟನೆ ದೃಷ್ಟಿಯಿಂದ. ನೀವೆಲ್ಲ ಪಕ್ಷದ ಪದಾಧಿಕಾರಿಗಳನ್ನ, ಮಹಿಳಾ ಮುಖಂಡರುಗಳನ್ನ ಯಾರಿದ್ದಾರೆ ವಾರ್ಡ್ ವೈಸ್ ನಮ್ಗೆ ಪಟ್ಟಿಯನ್ನ ಕೊಡ್ಬೇಕು. ಅವರು ಬೆಂಗಳೂರು ನಗರದಲ್ಲಿ ಮಹಿಳಾ ಘಟಕದ ಅಧ್ಯಕ್ಷರಾದ್ಮೇಲೆ ಇಡೀ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಸಕ್ರಿಯವಾಗಿ ಏನು ನಮ್ಮ ಈ ಮೆಂಬರ್ಶಿಪ್ ಡ್ರೈವ್ ಏನ್ ನಡೀತಾ ಇತ್ತು ಅದ್ರಲ್ಲಿ ಹೆಚ್ಚು ಆಸಕ್ತಿ ವಹಿಸಿ ಚುನಾವಣಾಧಿಕಾರಿಗಳಾಗಿ ಸಾಂಸ್ಥಿಕ ಚುನಾವಣೆ ಬಹಳ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಮಹಿಳಾ ಅಧ್ಯಕ್ಷ ಆಗಿರ್ತಕ್ಕಂಥ ಸಾಕಮ್ಮ ಅವ್ರು ಗೊತ್ತಿರ್ಬೇಕು ಸ್ವಲ್ಪ, ಅವ್ರು ಬಹಳ ಕೆಲಸ ಮಾಡ್ಬೇಕಂತ ಜೋರ್ ಮಾಡ್ತಾ ಇರ್ತಾರೆ. ಹಾಗಾಗಿ ವೇದಿಕೆ ಮೇಲೆ ಬಹಳ ಜನ ಇದ್ದಾರೆ, ಮಂಜಣ್ಣವ್ರು ಇದ್ದಾರೆ, ಬೈರೇಗೌಡರು ಇದ್ದಾರೆ, ಗೋಪಾಲಣ್ಣವ್ರು ಇದ್ದಾರೆ, ಸತೀಶ್ ಅವರು, ಮತ್ತೆ ಲಕ್ಕಣ್ಣವರು, ಪಾಪಣ್ಣವರು, ನಮ್ಮ ಚಲುವರಾಜ್ ಅವರು, ಆಟೋ ಚಂದ್ರು, ನಾರಾಯಣಪ್ಪನವರು, ಕೇಶವ್ ಅವರು, ಬಹಳ ಜನ ವೆಂಕಟೇಶ್ ಅವರು ಎಲ್ಲ ಇದ್ದಾರೆ. ಅದೇ ರೀತಿ ನಮ್ಮ ಇನ್ನೊಬ್ರು ವೇದಿಕೆ ಮುಂಭಾಗದಲ್ಲಿ ಚೇತನ್ ಮತ್ತೆ ನಮ್ಮ ಸಂತೋಷ್ ಜವರಾಯಿಗೌಡರು ಅವರು ಬಹಳ, ನಾನು ಸಂತೋಷ್ ಜವರಾಯಿಗೌಡರಿಗೆ ಹೇಳ್ತಕ್ಕಂಥದ್ದು ಇಷ್ಟೇನೆ, ಏನ್ ಜವರಾಯಣ್ಣವರು ಅವರು ಒಂದ್ ಕಡೆ ಪಕ್ಷದ ಸಂಘಟನೆ ಮಾಡೋದು ಬೇರೆ, ಆದ್ರೆ ಸಂತೋಷ್ ಜವರಾಯಿಗೌಡರು ಹಿಂದೆ ಅವ್ರ ತಾಯಿಯವರು ಸಹ ಇಲ್ಲಿ ಕಾರ್ಪೊರೇಟರ್ ಆಗಿ ಕೆಲಸ ಮಾಡಿದ್ದಾರೆ. ಗಾಯತ್ರಿ ಜವರಾಯಣ್ಣವ್ರು ಏನ್ ಕೆಲಸ ಮಾಡಿದ್ದಾರೆ, ಅವ್ರು ಇಡೀ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು, ಕಾರ್ಯಕರ್ತರಿಗೆ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥದ್ದು ಒಂದ್ ಕಡೆ. ವಿಶೇಷವಾಗಿ ಈ ದೊಡ್ಡಬಿದ್ರಕಲ್ ವಾರ್ಡಲ್ಲಿ ಏನ್ ಜವರಾಯಣ್ಣವರು ಧರ್ಮಪತ್ನಿಯವರಲ್ಲಿ ಏನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಬಹಳ ಉತ್ತಮವಾದಂತ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅವರ ಸುಪುತ್ರರಾಗಿರ್ತಕ್ಕಂಥ ಏನ್ ಸಂತೋಷ್ ಜವರಾಯಗೌಡರು ಇನ್ನೂ ಹೆಚ್ಚು ಸಂಘಟನೆಗೆ ಒತ್ತು ಕೊಟ್ಟು, ಅವ್ರು ಬರೀ ವಾರ್ಡ್ ಒಂದೇ ಅಲ್ಲ, ಇಡೀ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಸಂಘಟನೆಗೆ ಒತ್ತು ಕೊಟ್ಟು ಕೆಲಸ ಮಾಡ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ. ನಾನು ತಮ್ಗೆಲ್ಲ ಹೇಳ್ತಕ್ಕಂಥದ್ದು ಇಷ್ಟೇನೆ. ಬಹಳ ಜನ ಮಹಿಳಾ ಮುಖಂಡರು ಮುಖಂಡರಲ್ಲಿ ಕುಳಿತಿದ್ದೀರಿ, ಪದಾಧಿಕಾರಿಗಳು ಬಹಳ ಜನ. ಯಾಕೆ ಅಂತಂದ್ರೆ ಸುಮಾರು ಐದು ಗಂಟೆಗೆ ತಾವೇನ್ ಬಂದಿದ್ದೀರಿ, ಒಬ್ರು ಸಹ ಎದ್ದು ಹೋಗ್ಲಿಲ್ಲ. ಅದೇ ಇಲ್ಲಿ ಯಾರು ಸಹ ನಾನು ಹಣ ಕೊಟ್ಟು ಪಕ್ಷದ ಸಭೆಗೆ ಬರ್ತಕ್ಕಂಥವ್ರು ಯಾರು ಇಲ್ಲ. ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಸಹ ನಾನು ಪೂಜ್ಯ ದೇವೇಗೌಡರ ಸಾಹೇಬರ ಅಭಿಮಾನಿಗಳು, ಕುಮಾರಣ್ಣವರ ಅಭಿಮಾನಿಗಳು, ಮತ್ತೆ ಜೆ ಡಿ ಎಸ್ ಪಕ್ಷ ಅಂತಂದ್ರೆ ಯಾವುದಕ್ಕೂ ಬೇಕಾಗಿದ್ರು ಸಿದ್ಧ ಇರ್ತಕ್ಕಂಥವ್ರು ಇಲ್ಲಿ ಬಂದು ಕುಳಿತಿರ್ತಕ್ಕಂಥವ್ರು. ಈಗಾಗಲೇ ತಮ್ಗೆಲ್ಲ ಗೊತ್ತಿದೆ, ನಮ್ಮ ಪಕ್ಷದ ಭವಿಷ್ಯದ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಣ್ಣವರು ಈಗಾಗಲೇ ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಮೂವತ್ತು ಜಿಲ್ಲೆಯಲ್ಲಿ ಸುಮಾರು ಎಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಅವರು ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಅವರು ಜನರೊಂದಿಗೆ ಜನತಾದಳ ಅಂತೇಳಿ ಮಿಸ್ ಕಾರ್ಡ್ ಅಭಿಯಾನ ಅಂತೇಳಿ ಈಗಾಗಲೇ ಶುರು ಮಾಡಿ ಯಶಸ್ವಿಯಾಗಿ ಈಗಾಗಲೇ ಅವರು ಸುಮಾರು ನಲವತ್ತು ವಿಧಾನಸಭಾ ಕ್ಷೇತ್ರವನ್ನು ಮುಗಿಸಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಾವೆಲ್ಲನೂ ಚುನಾವಣೆ ಬಂದಂತ ಸಂದರ್ಭದಲ್ಲಿ ತಾವೇನು ಚುನಾವಣೆ ಜವರಾಯಣ್ಣವ್ರನ್ನ ಗೆಲ್ಲಿಸಲೇಬೇಕು ಅಂತೇಳಿ ತಾವೇನು ಶ್ರಮ ವಹಿಸ್ತೀರಿ. ನಾನು ಹೇಳ್ತಕ್ಕಂಥದ್ದು ಇಷ್ಟನೇ, ತಮ್ಗೆ ತಮ್ಗೆಲ್ಲ ಅಭಿಮಾನ ಇದೆ, ಜವರಾಯಣ್ಣವ್ರು ಗೆಲ್ಲಬೇಕು, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಬಾಟನ್ನು ಆರಿಸ್ಬೇಕು ಅಂತೇಳಿ ತಾವೆಲ್ಲ ಏನು ಪಣವನ್ನ ತೊಟ್ಟಿದ್ದೀರಿ. ಬರೀ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅಲ್ಲ, ನಾನು ತಮ್ಮಲ್ಲಿ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲರಲ್ಲೂ ಸಹ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇನೆ. ಪ್ರತಿದಿನ ಸಂಘಟನೆಗೋಸ್ಕರ ತಾವು ಒಂದು ಗಂಟೆಗಳ ಕಾಲ ಪಕ್ಷಕ್ಕೋಸ್ಕರ ಮೀಸಲಿಟ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಜವರಾಯನವರು ಕನಿಷ್ಠ ಇಪ್ಪತ್ತೈದು ಸಾವಿರ ಮತಕ್ಕೂ ಹೆಚ್ಚು ಅಂತರದಿಂದ ಅವರು ಗೆದ್ದು ಶಾಸಕರಾಗ್ತಾರೆ. ಇದು ಸತ್ಯ. ಯಾಕೆ ಅಂತಂದ್ರೆ ನಾವೆಲ್ಲ ಆರಾಮಾಗಿರ್ತೀರಿ, ನಾವೆಲ್ಲ ಆರಾಮಾಗಿರ್ತೀರಿ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ನಾನು ವಿಧಾನ ಪರಿಷತ್ಗೆ ನಾನು ನಿಂತಿದ್ದೆ. ಚುನಾವಣೆ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಬಹಳ ಜನ, ನಾನು ಬರೀ ಹದಿನೈದು ದಿವಸ ಇದ್ದಾಗೆ ನಾನು ಚುನಾವಣೆ ಮಾಡಕ್ ಹೋದೆ. ಬಹುತೇಕ ಅಲ್ಲಿರ್ತಕ್ಕಂಥವರೆಲ್ಲ ಹೇಳ್ತಾ ಇದ್ದಿದ್ದೇನಪ್ಪಾ ಅಂತಂದ್ರೆ, ಅಣ್ಣ ತಾವು ಇವತ್ತು ಬಂದಿದ್ದೀರಿ, ನೀವು ಇವಾಗ ಹದಿನೈದು ದಿವಸದಲ್ಲಿ ಚುನಾವಣೆ ಮಾಡಕ್ ಬಂದಿದ್ದೀರಿ, ಆದ್ರೆ ನಮ್ಮ ಪಕ್ಷದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇಲ್ಲ, ಚುನಾವಣೆಗಳು ಬಂದಾಗ ಮಾತ್ರ ಬರ್ತೀರಿ, ಹಾಗಾಗಿ ನಮ್ಗೆ ಹಿನ್ನಡೆ ಆಗ್ತದೆ ಅಂತೇಳಿ ಬಹಳ ರಾಜಾರೋಷವಾಗಿ ಪ್ರತಿಯೊಬ್ಬರು ಹೇಳ್ತಾ ಇದ್ರು. ಅದು ಸತ್ಯ ಸಹ. ಹಾಗಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಾವು ಇವತ್ತು ಎನ್ ಡಿ ಎ ಅಂಗಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಜೊತೆ ಜೆ ಡಿ ಎಸ್ ಏನಿವತ್ತು N D A ಮೈತ್ರಿಕೂಟದಲ್ಲಿ ನಾವೇನಿದ್ದೀರಿ, ಈಗಾಗಲೇ ಹಿಂದೆ ಮೊನ್ನೆ ತಾನೇ ನಾನು ಬಂದಾಗ ಬಹಳ ಜನ ಹೇಳ್ತಾ ಇದ್ರು, ಏನೇನ ಅಂತೇಳಿ ಹೇಳ್ತಾ ಇದ್ರು ಟಿಕೆಟ್ ಬಗ್ಗೆ. ನಾನು ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಬೆಂಗಳೂರು ನಗರದಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರ ಇದೆ, ಅದರಲ್ಲಿ ಅತಿ ಹೆಚ್ಚು ಶಕ್ತಿ ಇರ್ತಕ್ಕಂಥ ಕ್ಷೇತ್ರ ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಎರಡನೇದು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ, ಅದಾದ್ಮೇಲೆ ಬೇರೆ ಬೇರೆ ಬರ್ತದೆ, ಯಲಹಂಕ ಇರ್ಬೋದು, ರಾಜರಾಜೇಶ್ವರಿ ನಗರ ಇರ್ಬೋದು, ಇವೆಲ್ಲ ಇದ್ದಾವೆ. ಆದ್ರೆ ಅತಿ ಹೆಚ್ಚು ಶಕ್ತಿ ಇರ್ತಕ್ಕಂಥ ಈ ಕ್ಷೇತ್ರ ಕುಮಾರಣ್ಣವರು ಯಾವುದೇ ಕಾರಣಕ್ಕೂ ಬೇರೆ ಪಕ್ಷಕ್ಕೆ ಬಿಟ್ಕೊಡೋ ಮಾತೇ ಇಲ್ಲ. ಇಲ್ಲಿ ಜೆ ಡಿ ಎಸ್ ಅಭ್ಯರ್ಥಿನೇ ಇರ್ತಾರೆ, ಅದಕ್ಕೆ ಯಾರು ಸಹ ಅನುಮಾನ ಪಡೋ ಅವಶ್ಯಕತೆ ಇಲ್ಲ. ಯಾರೋ ಬಂದಿಲ್ಲಿ ಏನ್ ಬೇಕಾಗಿದ್ರು ಹೇಳ್ಬೋದು. ಆದ್ರೆ ಆ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಕುಮಾರಣ್ಣವರು, ಪೂಜ್ಯ ದೇವೇಗೌಡರು ಸಾಹೇಬರು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತು ಯಡಿಯೂರಪ್ಪ ಸಾಹೇಬ್ ಇದ್ದಾರೆ, ಅವ್ರ ಸಮೇತ ಅವ್ರ ಸಮೇತ ಜವರಾಯಣ್ಣವ್ರನ್ನ ಅಭ್ಯರ್ಥಿ ಮಾಡ್ತಾರೆ ಅಂತೇಳಿ ನಮ್ಗೆಲ್ಲ ವಿಶ್ವಾಸ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಈ ಕ್ಷೇತ್ರನ ಗೆಲ್ಲಬೇಕಾದ್ರೆ ದಿನದಲ್ಲಿ ಒಂದು ಗಂಟೆಗಳ ಕಾಲ, ಒಂದು ಗಂಟೆ ಸಾಯಂಕಾಲ ಇರ್ಬೋದು, ಬೆಳಗ್ಗೆ ಇರ್ಬೋದು, ಪಕ್ಷದ ಸಂಘಟನೆಗೆ ಒತ್ತು ಕೊಟ್ಟು ನಾವು ನೀವೆಲ್ಲ ಸೇರಿ ಕೆಲಸವನ್ನ ಮಾಡೋಣ. ಜೈ ಜೆ ಡಿ ಎಸ್ ಪಕ್ಷಕ್ಕೆ. ನಮ್ಗೆ ಇಲ್ಲಿ ಕರೆದು ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಗೆಲ್ರಿಗೂ ಸಹ ನಾನು ಮತ್ತೊಮ್ಮೆ ನಾನು ಅಭಿನಂದನೆ ಮತ್ತೆ ಕೃತಜ್ಞತೆಯನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.